ನೀರು ಕೊಡಿ ಇಲ್ಲ ವಿಷ ಕೊಡಿ ಎಂದ ಬಿಬಿ ಇಂಗಳಗಿ ಗ್ರಾಮಸ್ಥರು. ಬಿಬಿ ಇಂಗಳಗಿ ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ. ಸುಡಿ ಬಿಸಿಲಿನಲ್ಲೇ ಲೆಕ್ಕಿಸದೆ ಗ್ರಾಮದ ಮಹಿಳೆಯರಿಂದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ. ಗ್ರಾಮಸ್ಥರಿಂದ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ. ತಿಂಗಳಾದ್ರೂ ಬರ್ತಾ ಇಲ್ಲ ನಲ್ಲಿ ನೀರು. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಯಾವಾಗ? ಕುಡಿಯುವ ನೀರು ಒದಗಿಸಬೇಕೆಂದು ಆಗ್ರಹಿಸಿ ಕೊಂಡಗೂಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಬಿ ಇಂಗಳಗಿ ಗ್ರಾಮದ ಗ್ರಾಮಸ್ಥರು ದೇವರ ಹಿಪ್ಪರಗಿ ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಖಾಲಿ ಕೊಡಗಳೊಂದಿಗೆ ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ, ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ ನೀರು ಕೊಡಿ ಇಲ್ಲ ವಿಷ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು.
ಬೇಸಿಗೆ ಬಂದ್ರೆ ಇವರಿಗೆ ಭಯ. ಬಿಬಿ ಇಂಗಳಗಿ ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ. ನಮ್ಮೂರಿಗೊಂದು ಕೆರೆ ಇರ್ಲಿ, ಹನಿ ನೀರಿಗಾಗಿ ಬಡದಾಡುಗೈತ್ರಿ. ನಮಗೆ ಬ್ಯಾಸಗಿ ಯಾಕ ಬರ್ತದ ಯಪ್ಪ ಅನ್ನುವಂಗ ಆಗೈತಿ. ಕುಡಿಯುವ ನೀರಿನ ತೊಂದರೆ ಯಾರೂ ಕೇಳ್ತಿಲ್ಲ. ನಾವು ಯಾರಿಗೂ ಓಟ್ ಹಾಕಿದ್ರು ಅಷ್ಟೇ, ನಮ್ಮ ತೊಂದರೆ ತಪ್ಪುವಲ್ದು. ಇದು ದೇವರ ಹಿಪ್ಪರಗಿ ತಾಲೂಕಿನ ಕೊಂಡಗೂಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಬಿ ಇಂಗಳಗಿ ಗ್ರಾಮದ ಜನರ ನೋವಿನ ನುಡಿ.
ಈಗ ರೀ ಮೆಂಬರ್ಗಳಿಗೆ ನಾವು ಬೈತೀವ್ರಿ, ನಮ್ಗ ನೀರ್ ಸಿಗೋದಿಲ್ರಿ. ಹದಿನೈದು ಇಪ್ಪತ್ತು ದಿನ ಆದ್ರೂ ನಾವ್ ಏನ್ ಕುಡಿಯಮು ಏನಿಲ್ಲ, ಏನು ಏನು ನೋಡವಲ್ರಲ್ರಿ ಯಾರು. ಹ್ಯಾಂಗ್ ಮಾಡೋದ್ರಿ ನಾವು? ಮೆಂಬರ್ಗಳಿಗೆ ಬಾಯಿ ಬಂದ ಬೇಯಣ, ಅವು ಆದ್ರ ಬೇಯಿಸ್ಕೊಂಡ್ ಹೋಗೋದ್ರಿ. ಕೊಡ್ತೀವಿ ಕೊಡ್ತೀವಿ ಅಂತ ಹೋಗ್ತಾರ್ರಿ, ಯಾರು ಕೊಡವಲ್ರಿ ನೀರ. ನೀರ್ ಕೊಡ್ತೀರಾ ನಿಸ ಗಿಸ ಕೊಡ್ತೀರಾ ಕೊಡ್ರಿ, ಕುಡ್ದು ಹೋಗ್ತೀವಿ.
ಇದೇ ಸಮಸ್ಯೆ ಹಿಂದೆ
ನಮ್ದು ಬಾಳ ತ್ರಾಸ ಐತ್ರಿ ನೀರಿಂದು. ಹದಿನೈದು ಇಪ್ಪತ್ತು ದಿನಕ್ಕೂ ಬಂದ್ರ ನಾವ್ ಏನ್ ಕುಡಿಯಮ್ ಹೇಳ್ರಿ? ಹೊಡ್ದಾಡದ ಹೊಡ್ದಾಡದ್ರಿ ನೀರಿಗೆ. ಅವ್ ಮೆಂಬರ್ಗಳು ಬಂದು ಬಿಡಿಸ್ಲೇ ಬರೋಣ, ಅವ್ರಿಗೆ ಬೇಯದ್ರಿ. ಹ್ಯಾಂಗ್ ಮಾಡೋದು ಹೇಳ್ರಿ? ನಾವ್ ನೀರ್ ಕೊಡತನ ಹೋಗೋದಿಲ್ರಿ, ಇಲ್ಲೇ ಕೂಡ್ತೀವಿ ನೋಡ್ರಿ.
ಇದೇ ಸಮಕ್ಷ ಹಿಂದ ಹಿಂದ ಇಪ್ಪತ್ತು ವರ್ಷ ಕಚೇರಿ ಓಡಾಡ್ಲಿಕತ್ತಾರ. ಇದ್ರಿ ನೀರಿನ ಸಾಕ್ಷಿನೇ.
ಇಪ್ಪತ್ತು ದಿನಕ್ಕೆ ಹದಿನೈದು ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಹ್ಯಾಂಗೆ ಮಾಡ್ಬೇಕು? ನಮ್ಮ ಬಟ್ಟೆ ಒಗಿಲಕ್ಕೆ ನೀರಿಲ್ಲ, ಕುಡಿಲಾಕ ನೀರಿಲ್ಲ, ಜಳಕಕ್ಕೆ ನೀರಿಲ್ಲ, ಭಾಳ ಸಮಸ್ಯೆ ಆಗ್ಯದ. ಮತ್ತು ಹ್ಯಾಂಗೆ ಮಾಡ್ಬೇಕು ರೀ? ಇಲ್ಲಿ ಬಂದ್ರೆ ಇವರು ಒಂದು ಕೇರ್ ಮಾಡಲ್ರಿ ನಮ್ಗೆ. ನಮ್ಗೆ ನೀರು ಬೇಕು ರೀ. ನೀರು ನಮ್ಗೆ ನಾಲ್ಕು ದಿನಕ್ಕೆ ನೀರು ಕೊಡ್ಬೇಕು ನಮ್ಗೆ. ನೀರೇ ಇಲ್ಲ. ನೀರು ಹದಿನೈದು ದಿನ ಇಪ್ಪತ್ತು ದಿನ ಆದ್ರೆ ನಾವು ಎದ್ರಾಗ ಹಾಯ್ಕೋಬೇಕು, ಎಲ್ಲಿದ್ ಕುಡಿಬೇಕು ನೀರು? ಎಲ್ಲಿ ಹೋಗಿ ತಂದು ಕುಡಿಬೇಕು ನಾವು ನೀರು?
ನೀರಿದ್ರೆ ಎಲ್ಲ ಕೆಲಸ, ನೀರು ನೀರಿಲ್ಲ ಯಾವ ಕೆಲಸ?
ನೀರಿದ್ರೆ ನಮಗೆಲ್ಲ ಇದನ್ನ ರೀ. ನೀರಿಲ್ಲ ಏನಿಲ್ಲ, ದಿನ ಹೊಡೆದಾಡಿ ಸಾಯ್ಲಾಕತ್ತೀವಿ ನಾವು ನೀರಿಲ್ಲ ಸಂಬಂಧ. ದಿನ ಒಬ್ರದ್ದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಹದಿನೈದು ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿ ಎಲ್ಲಿದ್ ಕುಡಿಬೇಕು, ಎಲ್ಲಿ ತಂದು ಕುಡಿಬೇಕು?
ನಾವು ಮೆಂಬರ್ಗಳಿಗೆ ಬೈತೀವ್ರಿ ನಾವು.
ಮೆಂಬರ್ಗಳಿಗೆ ಜಗಳ ಮಾಡಿದ್ರೆ ನಾವೇನು ಮಾಡಮಂತ ಅವ್ರು ಅಂತಾರೆ. ಅವ್ರು ಅವ್ರಿಗೆ ಕೇಳಲ್ರು, ಈಗ ನಮಗೂ ಕೇಳಲ್ರು. ನಾವು ಹೆಂಗೆ ಮಾಡ್ಬೇಕು?
ದಿನಾ ಮೆಂಬರ್ಗಳ ಜಗಳ ಮಾಡ್ತೀವಿ.
ಇಲ್ಲಾಂದ್ರೆ ಒಂದಿಟ್ಟು ಇಸ ಗಿಸ ಕೊಟ್ಟು ಬಿಡ್ರಿ, ಕುಡ್ದು ಬಿಡ್ತೀವಿ ನಾವು.
ಹ್ಞೂ, ರೊಕ್ಕ ಕೇಳಂಗಿಲ್ರಿ, ರೂಪಾಯಿ ಕೇಳಂಗಿಲ್ರಿ.
ಹಾಂ, ನಿಮ್ಗೇನು ರೊಕ್ಕ ಕೇಳ್ತೇವೆ, ರೂಪಾಯಿ ಕೇಳ್ತೇವೆ ನಾವು?
ಭಾಳ ತ್ರಾಸ ಐತ್ರಿ ನಮ್ ನೀರಿಗ್ರಿ.
ನೀರಿಂದು ಭಾಳ ತ್ರಾಸ ಅದ ನಮ್ಗೆ. ನೀರಿಲ್ಲ ಅದಕ್ಕೆ ನಾವು ಏನು ಮಾಡಮು?
ಹ್ಞೂ,
ದಿನ ಇದೆ ಹೊಡೆದಾಡಿ ಸಾಯಿದ್ ನಡ್ದದ ಹೆಣ್ಮಕ್ಳು.
ತಲೆ ಹೊಡ್ಕೊ ಸಾಯ್ಲಕತ್ತಿ ನೋಡ್ರಿ. ಇಬ್ರು ಮಂದಿ ದವಾಖಾನ್ಯಾಗ ಅದಾರ ನೋಡ್ರಿ.
ಈಗ ತಿಂಗ್ಳಿಗೊಮ್ಮೆ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಎಲ್ಲಿದ್ ಹೋಗಿ ತರಬೇಕು?
ಇಂಥ ಬಿಸಿಲಾಗ ಎಲ್ಲಿ ತರ್ಬೇಕ್ರಿ?
ಎಲ್ಲಾದ್ರೂ ಮನೆಗೆ ಒಂದೊಂದು ನಳ ಮಾಡಿದ್ರೆ ನಮ್ಮ ನೀರು ಸಮೇತ ಬರಲ್ಲ. ಏ ನಳನೂ ಇಲ್ಲ, ಏನೂ ಇಲ್ಲ. ತಿಂಗ್ಳಿಗೊಮ್ಮೆ ಹದಿನೈದು ದಿನಕ್ಕೆ ನೀರು ಬರ್ತಾವೆ, ಎಲ್ಲಿದ್ ಕುಡಿಬೇಕು ನಾವು?
ನಿಮ್ಮ ಹೆಸರು?
ನಮ್ಮ ಹೆಸರು ಮಾಡ್ಯಾಳಮ್ರಿ.
ಬಲತ್.
ಆಗ ಸರ್.
ಈ ಹಳ್ಳಿಯ ಜನರಿಗೆ ಬೇಸಿಗೆ ಬಂದೆಂದ್ರೆ ಸಾಕು, ಎದೆ ಜಲ್ ಎನ್ನುತ್ತದೆ. ಕುಡಿಯುವ ನೀರಿಗಾಗಿ ಹೊಲ ಗದ್ದೆಗಳಿಗೆ ಅಲೆದಾಡುವುದು, ಪ್ರತಿಭಟನೆ ಸಾಮಾನ್ಯವಾಗಿದೆ. ಶಾಶ್ವತ ಪರಿಹಾರ ಮಾತ್ರ ಸಿಕ್ಕಿಲ್ಲ. ಈ ಗ್ರಾಮದಲ್ಲಿ ಒಟ್ಟು ಐದು ಸಾವಿರದಷ್ಟು ಜನಸಂಖ್ಯೆ ಇದೆ. ಎರಡು ವಾರ್ಡ್ಗಳಿವೆ. ಆರು ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ. ಆದರೆ ಈ ಊರಿನಲ್ಲಿ ಮಾತ್ರ ಪ್ರತಿ ವರ್ಷ ಬೇಸಿಗೆ ಬಂದ್ರೆ ನೀರಿನ ಸಮಸ್ಯೆ ನಿಶ್ಚಿತವಾಗಿದೆ. ಒಂದು ಕೆರೆ ಇಲ್ಲ, ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆ ಬಂದಿಲ್ಲ, ಮನೆ ಮನೆಗೆ ನಳ ಸಂಪರ್ಕ ಕಲಿಸುವ ಜೆಜೆಎಂ ಕಾಮಗಾರಿಯೂ ಇಲ್ಲಿ ಆರಂಭಗೊಂಡಿಲ್ಲ. ಇರುವ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಹಾಳಾಗಿ ಅದೆಷ್ಟು ವರ್ಷಗಳಾಗಿವೆ. ಗ್ರಾಮದಲ್ಲಿರುವ ಅರ್ಧದಷ್ಟು ಕೊಳವೆ ಬಾವಿಗಳು ಹಾಳಾಗಿ ಹೋಗಿವೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ವಟಾರ ಆಕ್ರೋಶ ವ್ಯಕ್ತಪಡಿಸಿದರು.
ಕಂಡುಗುಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಬಿಬಿಂಗಳಗಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಎಂದು ತಾಲೂಕು ಆಡಳಿತ ಕಚೇರಿಗೆ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ಬಂದಿದ್ದೇವೆ. ನೀರಿನ ಸಮಸ್ಯೆಯನ್ನು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಹೇಳಿದರೆ ತಾಲೂಕು ಆಡಳಿತ ಅಧಿಕಾರಿಗಳು ತಮ್ಮ ದರ್ಪ ತೋರಿ ನಮ್ಮನ್ನು ನಿರ್ಲಕ್ಷ್ಯ ಮಾಡಿ ನಿರ್ಲಕ್ಷ್ಯ ಮಾಡಿ ಇನ್ನ ಈಗ ಕಚೇರಿಯಿಂದ ಹೋಗುವಾಗ ನೀವು ಇಲ್ಲಿಂದ ಎದ್ದು ಹೋಗ್ತಿರಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಅವರು ಕಚೇರಿಯಿಂದ ಹೊರಗೆ ಹೋಗಿದ್ದಾರೆ. ನೀರಿನ ಸಮಸ್ಯೆಯನ್ನು ಹೇಳಿಕೊಂಡು ಬಂದಾಗ ಅವರು ನಿರ್ಲಕ್ಷ್ಯನೆ ಮಾಡಿ ಹೊರಗೆ ಹೋಗಿದ್ದಾರೆ. ಅಲ್ಲಿಂದ ಇವತ್ತೇನು ನಾವು ಇಲ್ಲಿ ಬಂದು ಸತ್ಯಾಗ್ರಹ ಮಾಡ್ಲಾಕತ್ತೀವಿ, ಇವತ್ತೇನು ಹೋರಾಟ ಮಾಡ್ಲಾಕತ್ತೀವಿ, ನಮ್ಮನ್ನು ನೀರು ಕೊಡುವವರೆಗೂ ಕೂಡ ಇಲ್ಲಿಂದ ಹೋಗಂಗಿಲ್ಲ. ಬಿಬಿಂಗಳಿ ಗ್ರಾಮದಲ್ಲಿ ಹದಿನೈದು ಇಪ್ಪತ್ತು ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ, ಕುಡಿಯುವ ನೀರು. ಆ ನೀರು ಶುದ್ಧ ನೀರಾಗಿಲ್ಲ. ಆ ನೀರಿನಿಂದ ಜನರಿಗೆ ಆರೋಗ್ಯ ಸಮಸ್ಯೆ ಕೂಡ ಇದೆ. ಇದರ ಬಗ್ಗೆ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇ ಒ ಸಾಹೇಬರಿಗೆ ನಾನು ಹತ್ತಾರು ಬಾರಿ ಮನವಿ ಕೂಡ ಮಾಡಿಕೊಂಡಿದ್ದೀವಿ ಹಾಗೂ ಪತ್ರಿಕೆಗಳಲ್ಲಿ ಕೂಡ ಕೊಟ್ಟಿದ್ದೇನೆ. ಅದನ್ನು ಸ್ಪಂದಿಸಿದಂಥ ತಾಲೂಕು ಆಡಳಿತ ಹಾಗೂ ನೀರು ನಿರ್ವಹಣಾ ಸಮಿತಿ ಕೂಡ ಇದಕ್ಕೆ ಕೈ ಚೆಲ್ಲಿದ ನೀರು ನೀರು ಕೊಡಲಿ ವಿಫಲವಾಗಿದೆ. ಜನರಿಗೆ ನೀರಿನ ಸಮಸ್ಯೆ ಅತ್ಯಂತ ಹೆಚ್ಚಿನದಾಗಿದೆ. ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಾ ಇದ್ದಾವೆ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತಂದು ನೀರು ಕುಡಿಯುವಂಥ ಪರಿಸ್ಥಿತಿ ನನ್ನ ಗ್ರಾಮದಲ್ಲಿ ಉಂಟಾಗಿದೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದೇನೆ. ಯಾಕಪ್ಪ ಅಂತಂದರೆ ನೀರಿನ ನೀ ರೊಕ್ಕಕ್ಕೆಲ್ಲ ಸಿಗ್ಬೋದು, ನೀರು ಸಿಗುವಂಥ ಪರಿಸ್ಥಿತಿ ದಟ್ಟಣೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ಹೈಡ್ರೋಜನ್ ಕ್ಲೋರೈಡ್ ಬಹಳಷ್ಟು ತುಂಬಿದೆ ನಮ್ಮ ಊರಲ್ಲಿ. ಎಷ್ಟೋ ಜನರಿಗೆ ಮಂಗನ ಬಾವು ಬಂದಂಥ ಸಮಯದಲ್ಲಿ ನಾನು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಆ ನೀರಿನ ಒಂದು ಕ್ಯಾಲ್ಸಿಯಂ ಚೆಕ್ ಮಾಡಿಸಿ ಸರ್, ನನ್ನ ಊರಿನ ಜನರಿಗೆ ಆರೋಗ್ಯ ಸಮಸ್ಯೆದಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ, ಆ ಕಡೆ ಹೊರಗೆ ನೀ ಚಂತನಿದೆ ಕಿರಿಕಿರಿ ಅಂತ ಹೇಳಿ ತಾಲೂಕಾಧಿಕಾರಿಗಳು ಕೂಡ ನನ್ನನ್ನು ಅವರ ಕಚೇರಿಯಿಂದ ಒಂದು ಎರಡು ಮೂರು ಸಲ ನನಗೆ ಅವರ ದರ್ಪದ ಮಾತುಗಳನ್ನು ಆಡಿ ಹೊರಗೆ ಹಾಕಿದ್ದು ಕೂಡ ನಾನು ನೋಡಿದ್ದೇನೆ. ಅದನ್ನು ಮನಗೊಂಡು ಪತ್ರಿಕೆ ಮೊರೆ ಹೋದೆ, ಪತ್ರಿಕೆಯಲ್ಲೂ ಕೂಡ ಬಂತು. ಅದನ್ನು ಬರೀ ಕೇವಲ ಪತ್ರಿಕೆಯಲ್ಲಿ ಹೇಳಿಕೆಯನ್ನು ಮಾತ್ರ ನೀಡಿದ್ದಾರೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು. ಮತ್ತು ಅಲ್ಲಿ ಬಂದು ಸಮಸ್ಯೆಯನ್ನು ಆಲಿಸದಂಥ ಪಿ ಡಿ ಒಗಳು, ಅಧ್ಯಕ್ಷರು, ತಾಲೂಕಾಡಳಿತ, ತಹಸೀಲ್ದಾರ್ ಸಾಹೇಬರಿಗೂ ಕೂಡ ಒಂದಲ್ಲ ಎರಡು ಮೂರು ಬಾರಿ ಮನವಿಯನ್ನು ಮಾಡಿಕೊಂಡಿದ್ದೇನೆ ನೀರಿನ ಸಮಸ್ಯೆ ಬಗ್ಗೆ. ಈ ನೀರಿನ ಸಮಸ್ಯೆಯನ್ನು ಅರಿಯದ ತಾಲೂಕು ಆಡಳಿತ ನಮ್ಮ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ನೀರಿನ ಸಮಸ್ಯೆಗೆ ಬಹಳಷ್ಟು ಸಮಸ್ಯೆ ಆಗಿದೆ. ಹೆಣ್ಮಕ್ಳು ಇವತ್ತು ಈ ಸುಡು ಬಿಸಿಲು ನಲವತ್ತೊಂದು ಪಾಯಿಂಟ್ ನಲವತ್ತೆರಡು ಡಿಗ್ರಿ ಇರ್ತಕ್ಕಂಥ ಬಿಸಿಲಿನಲ್ಲಿ ವೈದ್ಯರ ಸಲಹೆ ಇದೆ, ನೀವು ಹನ್ನೊಂದರಿಂದ ನಾಲ್ಕೂವರೆವರೆಗೆ ಬರಬೇಡ್ರಿ ಅಂತ. ನಾವು ದಿನದ ಇಪ್ಪತ್ತು ದಿನದ ಎಂಟರಿಂದ ಒಂಬತ್ತು ತಾಸು ನೀರು ತುಂಬುವಂಥ ಪರಿಸ್ಥಿತಿ ನಮ್ಮೂರಲ್ಲಿ ಉದ್ಭವ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನನ್ನ ಹೆಸರು ಸಲೀಂ ಬಂದ್ಗಿಸಾ ಭಟಾರ್, ಗ್ರಾಮ ಪಂಚಾಯತ್ ಸದಸ್ಯ, ಕಂಡುಗುಳಿ ಗ್ರಾಮ ಪಂಚಾಯತ್ ಸದಸ್ಯ, ಬಿಬಿ ಇಂಗಳಗಿ ವಾರ್ಡ್ ನಂಬರ್ ಐದರಲ್ಲಿ ಸದಸ್ಯನಾಗಿದ್ದೀನಿ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಆದ ಅಬ್ಬಸಾಲಿ ಬಾಗಲಕೋಟ, ಮಡಿವಾಳಮ್ಮ ಅಗಸರ, ಹುಸೇನ ಸಾಹಬ ನದಾಫ, ಬಂದಗಿ ಸಾಬ ನಾಸಿ, ಗುರುಸಿದ್ದಯ್ಯ ಹಿರೇಮಠ, ಸಕಿಲಾ ಬಾನು ಮುಜಾವರ, ಮಾಧವಿ ಮಲ್ಲೇದ ಇನ್ನು ಮುಂತಾದರು ಉಪಸ್ಥಿತರಿದ್ದರು.